ಸ್ನೇಹಿತರೆ, ನನ್ನ ಹೆಸರು ಶೀಲಾ. ನೋಡೋಕೆ ನಾನು ತುಂಬಾ ಚೆನ್ನಾಗಿದ್ದೆ. ಆದರೆ ನನ್ನ ಮದುವೆಯಾಗಿದ್ದು ನಮ್ಮ ಸಂಬಂಧದಲ್ಲಿಯೇ ನನ್ನನ್ನು ಸಿಟಿಗೆ ಕೊಟ್ಟಿದ್ರು. ನಾನು ನೋಡೋಕೆ ಕಪ್ಪಗಿದ್ದೇನೆ. ಅಲ್ಲಿ ನಾನು ಮನೆಯಿಂದ ಹೊರಗೆ ಬರೋದೇ ಇಲ್ಲ. ನನ್ನ ಗಂಡ ಕೆಲಸಕ್ಕೆ ಹೋಗ್ತಿದ್ರು. ಆದರೆ ಪ್ರತಿದಿನ ಕುಡಿದ ಬಂದು ನನ್ನ ಜೊತೆ ಜಗಳ ಮಾಡ್ತಿದ್ರು. ಮದುವೆಯಾಗಿ 2 ವರ್ಷ ಆಗಿತ್ತು. ಲಾಕ್ಡೌನ್ ಆದಮೇಲೆ ನನ್ನ ಮದುವೆಯಾಗಿದ್ದು. ನನಗೂ ಅತ್ತೆಗೂ ನನ್ನ ನಾದಿನಿಗೂ ಗಂಡನಿಗೂ ಅಷ್ಟಾಗಿ ಹೊಂದಾಣಿಕೆ ಇರಲಿಲ್ಲ. ಸಣ್ಣ ಪುಟ್ಟ ಕಾರಣಕ್ಕೂ ನಾನು ನನ್ನ ತವರಿಗೆ ಫೋನ್ ಮಾಡ್ತಿದ್ದೆ. ನನಗೆ ಅಪ್ಪ, ಅಮ್ಮ ಮತ್ತು ಒಬ್ಬ ಅಣ್ಣ ಇದ್ದಾನೆ. ನನಗೆ ಚೆನ್ನಾಗಿ ನೆನಪಿದೆ. ಒಂದು ದಿನ ನಾನು ಮನೆಯಲ್ಲಿದ್ದಾಗ ನನ್ನ ಗಂಡ ನನಗೆ ಬೈದಿದ್ದ. ನಾನು ನನ್ನ ಅಣ್ಣನಿಗೆ ಫೋನ್ ಮಾಡಿ ಕರೆಸಿಕೊಂಡು ತವರಿಗೆ ಬಂದೆ. ಆಗ ನನ್ನ ಗಂಡ ಇನ್ಮೇಲೆ ವಾಪಸ್ ಬರಬೇಡ ಅಂದ. ನಾನು ಸರಿ ಅಂದೆ. ನನ್ನ ತಾಯಿ ಕೂಡ ಪ್ರತಿದಿನ ಅಲ್ಲಿ ಕಷ್ಟಪಡುವುದಕ್ಕಿಂತ ಇಲ್ಲಿ ತುಪ್ಪ ಊಟ ಮಾಡಿರು, ನಮ್ಮ ಮಗಳು ನಮಗೆ ಭಾರ ಅಲ್ಲ ಅಂದರು. ನಾನು ಸರಿ ಅಂದೆ. ನಾನು ಇಲ್ಲಿಗೆ ಬಂದು ತುಂಬಾ ದಿನ ಆಗಿತ್ತು. ಊರಲ್ಲಿ ಸಿಗುವ ಕೆಲಸಗಳನ್ನು ಮಾಡುತ್ತಿದ್ದೆ. ಅದರಿಂದ ಸ್ವಲ್ಪ ಹಣ ಸಿಗುತ್ತಿತ್ತು. ನಾನು ಯಂಗಾಗಿದ್ದೆ, ನೋಡೋಕೆ ಕಪ್ಪಗಿದ್ದರು. ಎಲ್ಲರ ಕಣ್ಣು ನನ್ನ ಮೇಲೆಯೇ ಇರುತ್ತಿತ್ತು. ಮನೆಯಲ್ಲಿ ಬೆಳಿಗ್ಗೆ ಅಡುಗೆ ನಾನೇ ಮಾಡ್ತಿದ್ದೆ. ಅಮ್ಮ ಮತ್ತು ಅಣ್ಣನಿಗೆ ಊಟದ ಡಬ್ಬಿ ಕಟ್ಟಿ ಕೊಟ್ಟ ಮೇಲೆ ಅವರು ಕೆಲಸಕ್ಕೆ ಹೋಗ್ತಿದ್ರು. ಅಣ್ಣ ಒಂದು ಹಾಲಿನ ಡೈರಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಬೆಳಗ್ಗೆ ಹೋದರೆ ಸಂಜೆನೆ ಬರ್ತಿದ್ದ. ಮಧ್ಯದಲ್ಲಿ ಬೇರೆ ಕೆಲಸಗಳನ್ನು ಮಾಡ್ತಿದ್ದ. ನನ್ನ ತಾಯಿ ಮಾತ್ರ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ರು. ನಾನು ಕೆಲವೊಮ್ಮೆ ಮನೆಯಲ್ಲಿ ಇರ್ತಿದ್ದೆ. ಜಾಸ್ತಿ ಕೆಲಸಕ್ಕೆ ಹೋಗ್ತಿರಲಿಲ್ಲ. ಮನೆಯಲ್ಲೇ ಎಲ್ಲವನ್ನು ನೋಡಿಕೊಳ್ಳುತ್ತಿದ್ದೆ. ಮನೆಯಲ್ಲಿ ದನಕರುಗಳಿದ್ದವು. ಸ್ವಲ್ಪ ಜಮೀನು ಕೂಡ ಇತ್ತು. ಅದರಲ್ಲಿ ಬಂದ ಆದಾಯದಿಂದ ಜೀವನ ಸಾಗಿಸುತ್ತಿದ್ದೆವು. ನನ್ನ ಪಕ್ಕದಲ್ಲಿ ನನ್ನ ಫ್ರೆಂಡ್ ವೀಣಾ ಇದ್ದಳು. ಅವಳಿಗೂ ಗಂಡನಿಗೂ ಹೊಂದಾಣಿಕೆ ಇರಲಿಲ್ಲ. ಆದರೆ ಅವಳು ಗಂಡನ ಮನೆಯಲ್ಲೇ ಇದ್ಲು. ಈಗ ಅವಳು 7ನೇ ತಿಂಗಳಲ್ಲಿ ತವರು ಮನೆಗೆ ಬಂದಿದ್ಲು. ಅದರಿಂದ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿತು. ನಾವಿಬ್ಬರೂ ಮಾತಾಡಿಕೊಂಡು ಕೂತರೆ ಟೈಮ್ ಹೋಗ್ತಿರಲಿಲ್ಲ. ಇಲ್ಲ ಅಂದ್ರೆ ಮನೆಯಲ್ಲಿ ಏನು ಮಾಡೋಕು ಇಷ್ಟ ಆಗ್ತಿರಲಿಲ್ಲ. ಅದು ಬೇಸಿಗೆಗೆ ಕಾಲ. ಒಂದು ದಿನ ಮನೆಯಲ್ಲಿ ತುಂಬಾ ಸೆಕೆ ಇತ್ತು. ಅದಕ್ಕೆ ಅಂಗಳದಲ್ಲಿ ಒಂದು ಮರವಿದೆ. ಅದರ ಕೆಳಗೆ ನಾನು ಮತ್ತು ವೀಣಾ ಇಬ್ಬರು ಹರಟೆ ಹೊಡೆಯುತ್ತಾ ಕುಳಿತಿದ್ದೆವು. ನಾವಿಬ್ಬರೂ ಒಳ್ಳೆಯ ಫ್ರೆಂಡ್ಸ್. ನಮಗೆ ಒಬ್ಬರಿಗೊಬ್ಬರು ಎಲ್ಲ ವಿಷಯನೂ ಗೊತ್ತಿತ್ತು. ನಾವು ಯಾವತ್ತೂ ಏನನ್ನು ಮುಚ್ಚಿಟ್ಟಿರಲಿಲ್ಲ. ಆದರೆ ಮದುವೆ ಆಗೋಕೆ ಮುಂಚೆ ಏನೆಲ್ಲ ಆಯ್ತು ಅದೆಲ್ಲ ಮರೆತು ಹೋಗಿದ್ದೆ. ಊರಲ್ಲಿ ಸಚಿನ್ ಅಂತ ಒಬ್ಬ ಇದ್ದ. ಅವನು ನನಗೆ ತುಂಬಾ ಇಷ್ಟ ಆಗ್ತಿದ್ದ. ಯಾಕಂದ್ರೆ ಅವನು ನನ್ನ ಮೇಲೆ ತುಂಬಾ ಪ್ರೀತಿ ತೋರಿಸ್ತಿದ್ದ. ನನಗೆ ಬೇಕಾದ್ದನ್ನೆಲ್ಲ ತಂದು ಕೊಡ್ತಿದ್ದ. ಆದರೆ ಮದುವೆ ಆದ ಮೇಲೆ ಅವನ ಜೊತೆ ಮಾತಾಡೋಕೆ ಆಗಲಿಲ್ಲ. ಆಮೇಲೆ ನಾನು ಅವನ ಬಗ್ಗೆ ಏನು ಮಾತಾಡಲಿಲ್ಲ. ಅವನು ಈಗ ಊರಲ್ಲಿ ಕಾಣಿಸುವುದಿಲ್ಲ, ಕೆಲಸಕ್ಕೆ ಅಂತ ಬೇರೆ ಕಡೆ ಹೋಗಿದ್ದಾನೆ ಅಂತ ವೀಣಾ ಹೇಳಿದ್ದಳು. ಆ ದಿನ ನಾನು ಕುಳಿತಿದ್ದಾಗ ವೀಣಾಗೆ ಏನೋ ಕೆಲಸ ಇತ್ತು. ಅವಳು ನಾನು ಸ್ವಲ್ಪ ಹೊತ್ತಿಗೆ ಬರ್ತೀನಿ, ಬಂದ ಮೇಲೆ ಊಟ ಮಾಡೋಣ ಅಂದಳು. ನಾನು ಏನು ಮಾಡಿದ್ದೀಯಾ ಅಂದೆ. ಅವಳು ಏನೋ ಒಂದು ತರಕಾರಿ ಸಾರು ಮಾಡಿದ್ದೀನಿ ಅಂದಳು. ಅವಳು ಹೋದ ಮೇಲೆ ಟೈಮ್ ಹೋಗ್ತಿರಲಿಲ್ಲ. ನಾನು ಹಾಗೆ ಕುಳಿತಿದ್ದೆ. ಸರಿ, ಮಧ್ಯಾಹ್ನ ನಮ್ಮ ಓಟಾರದಲ್ಲಿ ಯಾರೂ ಇರೋದಿಲ್ಲ, ಎಲ್ಲರೂ ಅವರವರ ಕೆಲಸಕ್ಕೆ ಅಂತ ಹೋಗ್ತಾರೆ, ಇಲ್ಲ ಅಂದ್ರೆ ಅವರವರ ಕೆಲಸದಲ್ಲಿ ಮುಳುಗಿರ್ತಾರೆ. ನಾನು ಮಧ್ಯಾಹ್ನ ಕುಳಿತಿದ್ದಾಗ ಒಬ್ಬ ಗುಜರಿ ತಗೊಂಡು ಹೋಗುವವನು ಅಲ್ಲಿಂದ ಹೋದ. ಅವನ ಹತ್ತಿರ ಟೂ ವೀಲರ್ ಇತ್ತು ಮತ್ತು ಹಳೆಯ ಪಾತ್ರೆಗಳನ್ನು ತೂಗು ಹಾಕಿದ್ದ. ಅಲ್ಲಿಂದ ಹೋಗುವಾಗ ಅವನು ನನ್ನ ಕಡೆ ನೋಡಿದ ಮತ್ತು ಏನಾದರೂ ಇದೆಯಾ ಅಂತ ಕೇಳಿದ. ನಾನು ಇಲ್ಲ ಅಂದೆ. ಆದರೆ ಅವನು ಹೆಂಗಾಗಿದ್ದ, ನನ್ನನ್ನು ನೋಡಿ ಅಲ್ಲೇ ಗಾಡಿ ನಿಲ್ಲಿಸಿದ. ಅಕ್ಕಪಕ್ಕದಲ್ಲಿ ಯಾರೂ ಇರಲಿಲ್ಲ. ನನ್ನನ್ನು ನೋಡಿ ಸ್ವಲ್ಪ ನಕ್ಕ ಮತ್ತು ಏನಾದರೂ ಇದ್ದರೆ ನೋಡಿ ಅಂದ. ನನ್ನ ಹತ್ತಿರ ಹಳೆಯ ವಸ್ತುಗಳು ಮನೆಯಲ್ಲಿ ಇಟ್ಟಿದ್ದೆ, ಯಾವತ್ತೂ ಅದನ್ನು ಉಪಯೋಗಿಸುತ್ತಿರಲಿಲ್ಲ. ಅದನ್ನೇ ಹಳೆ ಸಾಮಾನಿಗೆ ಹಾಕಬೇಕಿತ್ತು. ನಾನು ಎದ್ದು ಹೋಗಿ ಪಕ್ಕದಲ್ಲಿ ಇಟ್ಟಿದ್ದ ಹಳೆಯ ಪಾತ್ರೆಗಳನ್ನೆಲ್ಲ ತಂದೆ. ಅವನು ಅದನ್ನು ತಗೊಂಡು ಎಷ್ಟು ಆಗುತ್ತೆ ಅಂತ ಕೇಳಿದ. ಅವನು ಬೆಲೆ ಹೇಳಿದ. ಅವನು ನನ್ನ ಪಕ್ಕದಲ್ಲೇ ನಿಂತಿದ್ದ. ಮಾತಾಡ್ತಾ ಮಾತಾಡ್ತಾ ತುಂಬಾ ಮಾತಾಡೋಕೆ ಶುರು ಮಾಡಿದೆವು. ಅವನು, ನೀವು ಹೊಸದಾಗಿ ಕಾಣಿಸ್ತಿದ್ದೀರಾ ಅಲ್ವಾ? ನಾನು ತುಂಬಾ ಸಲ ಇಲ್ಲಿಗೆ ಬಂದು ಹೋಗಿದ್ದೀನಿ, ಆದರೆ ನಿಮ್ಮನ್ನು ಯಾವತ್ತೂ ನೋಡಿಲ್ಲ ಅಂದ. ನಾನು ಹೌದು, ನಾನು ಒಂದು ವರ್ಷದಿಂದ ಇಲ್ಲೇ ಇದ್ದೀನಿ ಅಂದೆ. ಆಗ ಅವನು, ನಾನು ಅಷ್ಟಾಗಿ ಇಲ್ಲಿಗೆ ಬರೋದಿಲ್ಲ, ಆದರೂ ಯಾವಾಗಾದರೂ ನನ್ನ ಓಡಾಟ ಇರುತ್ತೆ ಅಂದ. ನಾನು ಅವನ ಜೊತೆ ಮಾತಾಡ್ತಾ ಇದ್ದೆ. ಅವನು ನನ್ನ ಎದುರುಗಡೆ ನಿಂತಿದ್ದ. ಮಾತಾಡ್ತಾ ಮಾತಾಡ್ತಾ ಅವನು ನನಗೆ, ನೀವು ಮನೆಯಲ್ಲಿ ಒಬ್ಬಂಟಿಯಾಗಿ ಕಾಣಿಸ್ತಿದ್ದೀರಾ ಅಂದ. ನಾನು ಹೌದು ಅಂದೆ. ಯಾಕೆ ಅಂತ ಕೇಳಿದ. ಅವನು ಹೆಂಗಾಗಿದ್ದ, ಸುಮಾರು 30 ವರ್ಷ ಇರಬಹುದು, ಆದರೆ ನೋಡೋಕೆ ತುಂಬಾ ಚೆನ್ನಾಗಿದ್ದ. ತುಂಬಾ ಕೂದಲು ಮತ್ತು ಗಡ್ಡ ಬಿಟ್ಟಿದ್ದರಿಂದ ಡಿಫರೆಂಟ್ ಆಗಿ ಕಾಣಿಸ್ತಿದ್ದ. ಅವನ ಮಾತು ಕೇಳಿ ನಾನು ದಂಗಾಗಿ ಹೋಗಿದ್ದೆ. ಅವನು ಮಾತಾಡ್ತಾ, ಇಲ್ಲಿಗೆ ಬಂದರೆ ನನ್ನ ಫ್ರೆಂಡ್ ಒಬ್ಬಳು ಇದ್ದಾಳೆ, ಅವಳ ಹೆಸರು ವೀಣಾ, ಅವಳನ್ನ ನಾನು ಯಾವತ್ತೂ ಮೀಟ್ ಆಗ್ತಿದ್ದೆ ಅಂದ. ಅದನ್ನು ಕೇಳಿ ನನಗೆ ಶಾಕ್ ಆಯ್ತು. ನಾನು ಅವಳಿಗೂ ನಿಮಗೂ ಏನು ಸಂಬಂಧ ಇದೆ ಅಂತ ಕೇಳಿದೆ. ಆಗ ಅವನು, ಏನಿಲ್ಲ, ನಾವು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ, ಆದರೆ ಫ್ರೆಂಡ್ಶಿಪ್ಗಿಂತ ಜಾಸ್ತಿ ಸಂಬಂಧ ಇದೆ ಅಂದ. ಅದನ್ನು ಕೇಳಿ ನನಗೆ ಶಾಕ್ ಆಯ್ತು. ಅವಳು ಮನೆಯಿಂದ ಯಾಕೆ ಹೊರಗೆ ಇರ್ತಾಳೆ ಅಂತ ನನಗೆ ಗೊತ್ತಾಯಿತು. ಅವನು, ಆದರೆ ಈಗ ವೀಣಾ ನನ್ನ ಜೊತೆ ಮಾತಾಡಿ ತುಂಬಾ ದಿನ ಆಯ್ತು, ಅವಳು ಎಲ್ಲಿ ಇರ್ತಾಳೋ ಏನೋ ಗೊತ್ತಿಲ್ಲ ಅಂದ. ನಾನು ಅವಳು ಈಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ಇಲ್ಲಿಗೆ ಬಂದಿದ್ದಾಳೆ ಅಂದೆ. ಅವನು ಆಶ್ಚರ್ಯವಾಗಿ ನಿಜಾನ, ಆದರೆ ಯಾರ ಹತ್ತಿರವೂ ಹೇಳಬೇಡಿ, ನಾನು ಅವಳ ಹೆಸರನ್ನು ನಿಮ್ಮ ಹತ್ತಿರ ಹೇಳಿದೆ ಅಂತ ಎಂದನು. ನಾನು ಯಾಕೆ ಅಂದೆ. ಅವನು ಏನಿಲ್ಲ, ನಮ್ಮ ವಿಷಯ ಯಾರಿಗೂ ಗೊತ್ತಾಗಬಾರದು ಅಂದ. ನಾನು ಮತ್ತು ಅವಳು ಕೆಲವೊಮ್ಮೆ ಹೊರಗೆ ಹೋಗ್ತಿದ್ವಿ ತಿರುಗಾಡೋಕೆ, ಅದಕ್ಕೆ ಅಂದ. ನನಗೆ ಈಗ ಅರ್ಥ ಆಯ್ತು, ವೀಣಾಗೆ ಒಬ್ಬ ಫ್ರೆಂಡ್ ಇದ್ದಾನೆ, ಅವನನ್ನು ನೋಡೋಕೆ ಹೋಗ್ತಾಳೆ ಮತ್ತು ದುಡ್ಡು ಕೂಡ ಕೊಡ್ತಾಳೆ ಅಂದ್ರೆ ಇವನೇ ಇರಬೇಕು. ನಾನು ನಿಮ್ಮ ಹೆಸರೇನು ಅಂತ ಕೇಳಿದೆ. ಅವನು ರಾಜ ಅಂದ. ಆಗ ನನಗೆ ನಂಬಿಕೆ ಬಂತು. ವೀಣಾ ಅವನ ಹೆಸರನ್ನು ಹೇಳಿದ್ದಳು. ನಾನು ತುಂಬಾ ಇಷ್ಟನ ನಿನಗೆ ಅಂತ ಕೇಳಿದೆ. ಆಗ ಅವನು ಹೌದು, ಒಳ್ಳೆಯ ಫ್ರೆಂಡ್ ಅಂದ. ನಾನು ಒಂದು ಮಾತು ಹೇಳಲ್ಲ ಅಂದ. ಅವನು ಹೇಳಿ ಅಂದ. ನಾನು ನಿನಗೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳಿದೆ. ನೀವು ನನಗೆ ತುಂಬಾ ಇಷ್ಟ ಆಗ್ತಿದ್ದೀರಾ ಅಂತ ಹೇಳಿದ. ನಿನ್ನ ಜೊತೆ ಏನಾದ್ರೂ ಮಾಡಬೇಕು ಅನ್ನೋ ಆಸೆ ಇದೆ ಎಂದು ನೇರವಾಗಿ ಕೇಳಿದ. ಅದನ್ನು ಕೇಳಿ ನಾನು ನಾಚಿಕೊಂಡೆ. ಯಾರೂ ಕೇಳ್ತಿಲ್ಲ ಅಲ್ವಾ ಅಂತ ಅಕ್ಕಪಕ್ಕ ನೋಡಿದೆ. ಯಾರಾದರೂ ಕೇಳಿಸಿಕೊಂಡರೆ ದೊಡ್ಡ ವಿಷಯ ಆಗುತ್ತೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ನನಗೆ ಕಂಟ್ರೋಲ್ ಮಾಡೋಕೆ ಆಗ್ತಿರಲಿಲ್ಲ. ಆದರೂ ನಾನು ಹೇಗೆ ಹೇಳೋದು ಅಂತ ಗೊತ್ತಾಗುತ್ತಿರಲಿಲ್ಲ. ಅವನು ನಾನು ತಂದಿದ್ದ ಹಳೆ ತೂಕ ಮಾಡಿ ತೆಗೆದುಕೊಂಡು ಅವನ ಹತ್ತಿರ ಇದ್ದ ಚೀಲಕ್ಕೆ ಹಾಕಿಕೊಂಡ. ಆದರೂ ಅವನು ಅಲ್ಲೇ ಇದ್ದ. ಅವನಿಗೂ ಧೈರ್ಯ ಬರುತ್ತಿರಲಿಲ್ಲ. ನಾಳೆ ಬರಲ್ಲ ಅಂದ. ಸರಿಯಾಗಿ ಅದೇ ಟೈಮ್ಗೆ ವೀಣಾ ಬರೋದು ಕಾಣಿಸಿತು. ಅವನು ಅವಳ ಕಡೆ ನೋಡಿದ. ವೀಣಾ ಅವನನ್ನು ಗುರುತು ಹಿಡಿದು, ಏನು ಎಷ್ಟು ದಿನ ಆಯ್ತು ನಿನ್ನ ಫೋನೇ ಇಲ್ಲ ಏನಿಲ್ಲ ಅಂತ ಹೇಳಿದಳು. ಅವಳು ನಿಮಗೂ ಅವಳಿಗೂ ಸಂಬಂಧ ಇದೆ ಅಂತ ಕೇಳಿದಳು. ನಾನು ಅವಳನ್ನೇ ಹುಡುಕಿಕೊಂಡು ಬಂದೆ, ನೀನು ಇಲ್ಲಿದ್ದೀಯಾ ಅಂತ ಹೇಳಿದಳು. ಆಗ ವೀಣಾ ಅವನ ಬಗ್ಗೆ ನನಗೆ ಏನು ಹೇಳಲಿಲ್ಲ. ಅವನು ಹೋದ ಮೇಲೆ ಯಾರವನು ಅಂತ ಕೇಳಿದೆ. ಅವಳು ಏನಿಲ್ಲ, ಪರಿಚಯ ಇರುವನು, ಮಾತಾಡುತ್ತಿದ್ದೆ ಅಷ್ಟೇ ಅಂದಳು. ವೀಣಾ ನನಗೆ ಏನು ಹೇಳುತ್ತಿಲ್ಲ. ನಾನು ನನ್ನ ಬಗ್ಗೆ ಎಲ್ಲಾನು ಹೇಳಿದ್ದೆ. ಹೋಗುವಾಗ ಆ ಗುಜರಿ ತಗೊಂಡು ಹೋಗುವನು ಏನು ಮಾತಾಡಲಿಲ್ಲ. ಆದರೆ ಮರುದಿನ ಬಿಸಿಲಲ್ಲಿ ಮತ್ತೆ ಬಂದ. ನಾನು ಅಲ್ಲೇ ಕುಳಿತಿದ್ದೆ. ಆಗ ಅವನು ಏನು ಅಂತ್ಯ, ನಿನ್ನೆ ಅವಳು ಬಂದಿದ್ದರಿಂದ ಮಾತಾಡೋಕೆ ಆಗಲಿಲ್ಲ, ಅವಳ ಜೊತೆ ನಾನು ಏನು ಮಾಡೋಕೆ ಆಗೋದಿಲ್ಲ, ಆದರೆ ನಿನಗೆ ಇಷ್ಟ ಇದ್ದರೆ ಹೇಳು ಅಂದ. ರಾತ್ರಿ ನನಗೆ ನಿದ್ದೆನೇ ಬರಲಿಲ್ಲ. ನಿಮಗೂ ಆಸೆ ಇದ್ದರೆ ಹೇಳಿ ಅಂತ ಕೇಳಿದ. ಡೈರೆಕ್ಟ್ ಆಗಿ ಕೇಳಿದ. ಅದರಲ್ಲಿ ಏನಿದೆ, ನಿನಗೆ ಇಷ್ಟ ಇದ್ದರೆ ಹೊರಗಡೆ ಹೋಗೋಣ ಎಂದನು. ನಾನು ಹೌದು, ಇಲ್ಲಿ ಬೇಡ, ಏಕೆಂದರೆ ಇಲ್ಲಿ ನಮ್ಮ ಒಟ್ಟಾರದವರು ಜಾಸ್ತಿ ಗಮನ ಇಡುತ್ತಾರೆ, ಯಾರು ಕಾಣಿಸದೆ ಇದ್ರೂ ಗಮನ ಇಡೋಕೆ ಕಮ್ಮಿ. ಇಲ್ಲ ಇಲ್ಲಿ ಅಂದೇ. ಎಲ್ಲಿಗೆ ಹೋಗೋಣ ಎಂದು ಕೇಳಿದೆ. ಬೆಳಿಗ್ಗೆ 10 ಗಂಟೆ ಆಗಿತ್ತು. ಇಡೀ ದಿನ ಫ್ರೀ ಇತ್ತು. ಅವನು ಹಳ್ಳಿ ಹೊರಗಡೆ ಬನ್ನಿ, ಅಲ್ಲಿಂದ ಹೋಗೋಣ ಅಂದ. ನಾನು ಈಗಲೇ ಬರಲ್ಲ ಅಂದೆ.
ಅವನು ಅದರಲ್ಲಿ ಏನಿದೆ ನಿನ್ನನ್ನು ನೋಡೋಕೆ ಅಂತಾನೆ ಬಂದಿದ್ದೀನಿ ಅಂದ. ಆ ದಿನ ಅವನ ಗಾಡಿಯಲ್ಲಿ ಅಷ್ಟಾಗಿ ಹಳೆ ಇರಲಿಲ್ಲ, ಖಾಲಿ ಚೀಲಗಳು ಮಾತ್ರ ತೂಗು ಹಾಕಿದ್ದ. ನಾನು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಎಲ್ಲಿಗೆ ಬರಬೇಕು ಅಂತ ಕೇಳಿದೆ. ಅವನು ಹಳ್ಳಿ ಹೊರಗಡೆ ಒಂದು ಎತ್ತರದ ಗುಡ್ಡದ ಮೇಲೆ ನೀರಿನ ಟ್ಯಾಂಕ್ ಇದೆ, ಅಲ್ಲೇ ರೋಡಿಗೆ ಬಂದು ನಿಂತಿರುತ್ತೇನೆ, ನೀನು ಬಂದರೆ ಗಾಡಿ ಮೇಲೆ ಕೂತುಕೊಂಡು ಹೋಗೋಣ ಅಂದ. ಸರಿ, ನಾನು ಸ್ವಲ್ಪ ಲೇಟ್ ಆಗುತ್ತೆ, ನೀನು ಹೋಗು ಅಂತ ಹೇಳಿದೆ. ಅವನಿಗೆ ನಾನು ಬರ್ತೀನಿ ಅಂತ ಗೊತ್ತಿತ್ತು, ಆದರೂ ನನಗೆ ಒಳಗೊಳಗೆ ಏನೋ ಭಯ ಆಗ್ತಿತ್ತು. ಹೋಗಬೇಕಾ ಬೇಡವಾ ಅಂತ ಅನಿಸುತ್ತಿತ್ತು. ಅವನನ್ನು ಕಾಯೋಕೆ ಹೇಳಿದ್ದೆ, ಏನೋ ಒಂದು ಚಾನ್ಸ್ ಮಿಸ್ ಮಾಡ್ಕೋಬೇಡ ಅನ್ನಿಸ್ತು. ಬೇರೆ ಸೀರೆ ಹುಡುಕಿಕೊಂಡು ಹಾಕಿಕೊಂಡೆ. ಒಂದು ಮುಖಕ್ಕೆ ಕಟ್ಟೋಕೆ ರುಮಾಲು ತಗೊಂಡೆ. ನಾನು ಯಾರಿಗೆ ಕಾಣಿಸಬಾರದು ಅಂತ ಪೂರ್ತಿ ಮುಖ ಮುಚ್ಚಿಕೊಂಡೆ. ವೀಣಾ ಇವತ್ತು ಹೊರಗಡೆ ಕಾಣಿಸ್ತಿರಲಿಲ್ಲ. ಅದನ್ನ ನೋಡಿ ನಾನು ಮನೆಯಿಂದ ಹೊರಗೆ ಬಂದೆ. ಊರಿಂದ ಹೊರಗೆ ಬಂದೆ. ಎಲ್ಲಿಗೆ ಹೋಗುತ್ತಿದ್ದೇನೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಳ್ಳಿ ಹೊರಗಡೆ ಯಾರೂ ಅಷ್ಟಾಗಿ ಓಡಾಡೋಕೆ ಬರಲ್ಲ. ಆ ಟ್ಯಾಂಕ್ ಹತ್ತಿರ ಕರೆದಿದ್ದ. ಒಂದು ಟ್ಯಾಂಕ್ ಇತ್ತು, ಅಲ್ಲಿ ಅವನು ನನ್ನ ಕಾಯುತ್ತಾ ನಿಂತಿದ್ದ. ನಾನು ಕಾಣುತ್ತಿದ್ದ ಹಾಗೆ ಗಾಡಿ ಸ್ಟಾರ್ಟ್ ಮಾಡಿದ. ನಾನು ನಿಧಾನವಾಗಿ ಹೋಗಿ ಅವನ ಗಾಡಿ ಮೇಲೆ ಕುಳಿತೆ. ಎಲ್ಲಿಗೆ ಹೋಗೋಣ ಅಂದೆ. ನಾನು ಎಲ್ಲಿಗೆ ಕರ್ಕೊಂಡು ಹೋಗ್ತೀನೋ ಅಲ್ಲಿಗೆ ಹೋಗೋಕೆ ನಿನಗೆ ಓಕೆನಾ ಅಂದ. ಸರಿ ಬಾ ಹೋಗೋಣ ಅಂದೆ. ಅವನು ಗಾಡಿ ಸ್ಟಾರ್ಟ್ ಮಾಡಿ ಸೈಲೆಂಟ್ ಆಗಿರೋ ಕಡೆ ಗಾಡಿ ಕರ್ಕೊಂಡು ಬಂದ. ನಾನು ಅವನ ಪಕ್ಕದಲ್ಲಿ ಕೂತಿದ್ದೆ. ಅವನು ಗಾಡಿ ಮೇಲೆ ಕುಳಿತು ಯಾವಾಗ ನಿನಗೆ ಖುಷಿ ಕೊಡ್ತೀನೋ ಅಂದ. ಅವನು ನಮ್ಮ ಊರಿಂದ ದೂರದಲ್ಲಿರೋ ಒಂದು ಹಳ್ಳಿಗೆ ನನ್ನನ್ನು ಕರೆದುಕೊಂಡು ಬಂದ. ಅಲ್ಲಿ ತುಂಬಾ ದೊಡ್ಡ ಹಳ್ಳಿ ಇತ್ತು. ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದೆ ಅಂದೆ. ನನಗೆ ಗೊತ್ತು ಬಾ ಅಂದ. ಅವನು ಒಂದು ರೂಮ್ ಹತ್ತಿರ ಕರೆದುಕೊಂಡು ಹೋದ. ಅದು ಹೋಟೆಲ್ ಆಗಿತ್ತು. ಹಿಂದಿನ ದಾರಿಯಿಂದ ನನ್ನನ್ನು ಕರೆದುಕೊಂಡು ಹೋದ. ಗಾಡಿ ಪಾರ್ಕ್ ಮಾಡಿದ. ಅಲ್ಲಿರೋ ಒಬ್ಬ ವ್ಯಕ್ತಿಗೆ ಏನೋ ಹೇಳಿದ. ಅವನು ಕೈಯಲ್ಲಿ ಕಿಲಿ ಕೊಟ್ಟ. ಅವನು ನನ್ನನ್ನು ಆ ಹೋಟೆಲ್ ರೂಮಿಗೆ ಕರೆದುಕೊಂಡು ಹೋದ. ಹೋಟೆಲ್ ಬಾಗಿಲು ಹಾಕಿದ. ಇಲ್ಲಿ ಯಾರು ನಿನ್ನನ್ನು ನೋಡೋಕೆ ಸಾಧ್ಯವಿಲ್ಲ, ಮುಖಕ್ಕೆ ಹಾಕಿಕೊಂಡಿರು ರುಮಾಲು ತೆಗೆ ಅಂದ. ನಾನು ರುಮಾಲು ತೆಗೆದೆ ಮತ್ತು ಅವನ ಕಡೆ ನೋಡಿದೆ. ಅವನ ಮುಖದಲ್ಲಿ ಒಂದು ತರ ನಗು ಇತ್ತು. ಅವನು ನನಗೆ ದಿನ ಪೂರ್ತಿ ತಡೆಯೋಕೆ ಆಗಲಿಲ್ಲ ಅಂದ. ಫ್ರೆಶ್ ಆಗಿ ಬಂದು ಕುಳಿತ. ಅವನು ಬಂದು ನನ್ನ ಪಕ್ಕದಲ್ಲಿ ಕುಳಿತ. ಅವನು ಈ ತರ ಮೊದಲೇ ತುಂಬಾ ಜನರಿಗೆ ಆನಂದ ಕೊಟ್ಟಿದ್ದ. ನಿನ್ನನ್ನು ನೋಡಿದ ಮೇಲೆ ನನಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ. ನಿನ್ನ ಹಾಗೆ ಚೆನ್ನಾಗಿರೋ ಹುಡುಗಿ ನಾನು ನೋಡಿರಲಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀಯ ಅಂದ. ಅಲ್ಲೇ ನನ್ನನ್ನು ತುಂಬಾ ಪ್ರೀತಿಸಿದನು. ನಂತರ ನಾನು ಮನೆಗೆ ಹೋದೆ. ವೀಣಾ ಎಲ್ಲಿ ಹೋಗಿದ್ದೆ, ಕಾಣಿಸಲೇ ಇಲ್ಲ ಅಂದಳು. ಕೆಲಸಕ್ಕೆ ಹೋಗಿದ್ದೆ ಅಂದೆ. ಅವಳು ಇವತ್ತು ಜಾಸ್ತಿ ಕೆಲಸ ಇದ್ದರಿಂದ ಸುಸ್ತಾಗಿದ್ದೀಯಾ ಅಂದಳು. ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಅವಳಿಗೆ ಗೊತ್ತಿರಲಿಲ್ಲ. ಕತೆ ನಿಮಗೆ ಹೇಗೆ ಅನಿಸಿತು? ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ಧನ್ಯವಾದಗಳು.